ಎಲ್ಲರಿಗೂ ಹೇಳಿದ್ಯಾ? ಅಯ್ಯೋ ಎಷ್ಟು ಜನಕತೆ, ಜಾಸ್ತಿ ಜನಕ್ಕೆ ಏನು ಹೇಳ್ತಾ ಇಲ್ಲ. ಮಾಮೂಲಿ ಪೂಜಾರ್ ಮನೆಯವರು ನಮ್ಮ ಮನೆಯವರು. ಇನ್ನ ಪರಿಮಳಂಗೆ ಹೇಳ್ಬೇಕು. ಅವಳು ಬತ್ತಾಳೆ ಇನ್ನು ರಾಣಿಗೆ. ಅವಳಿಗೂ ಫೋನ್ ಮಾಡಿ ಹೇಳಿನಿ, ಅವ್ನು ನೋಡ್ತೀನಿ ಅಂತ ಅಂದಾಳೆ. ಏನು ನೋಡೋದು ಬಾನ್ಬೇಕು ತಾನೆ? ಹ್ಞೂ ಹಂಗಂದೆ. ಹಾಂ ಆಯ್ತು ಬಿಡವ ಅಂತ ಅಂದಾಳೆ. ನಿನ್ನ ಯಾರು ಹೇಳ್ಬೇಕತ್ತೆ? ಯಾರು ಹೇಳಿ ಹಾಕು, ಮನೇಲೆ ತಾನೇ ಮಾಡ್ತಿರೋದು. ಅಯ್ಯೋ ದುಡ್ಡು ಕಾಸು ಇದ್ರೆ ಚೌಟ್ರಲ್ಲೇ ಮಾಡ್ಬೇಕಿತ್ತು. ಏನು ಮಾಡೋದು, ದುಡ್ಡೇ ಇಲ್ವಲ್ಲ. ಅದುವೇ ಪೂಜಾ ಕೊಡ್ತಾ ಇರೋದು ಇದಕ್ಕೆ. ನೀನು ಮಾಡೋಕ್ಕಾದದ್ದು ನಮ್ಮ ತಾವು ಇಲ್ಲ. ಅಯ್ಯೋ ಹಾಕು, ಇನ್ನು ಚೌಟ್ರಲ್ಲೇ ಮಾಡ್ಬೇಕು ಅನ್ನೋದೇನು? ಅವ್ರ ಮನೆಯವರು ಬರ್ತಡೆ ಗಿರ್ತಡೆ ಮಾಡ್ಕೋತಾರೆ ಮಗಿಂದ ಚೌಟ್ರಲ್ಲಿ. ಪಾಪ ಸೀಮಂತನೂ ಚೌಟ್ರಲ್ಲೇ ಮಾಡ್ಬೇಕು ಅಂತ ಅಷ್ಟೆಲ್ಲ ರೆಡಿ ಮಾಡಿದ್ರು, ಆಗ್ನೇ ಇಲ್ವಲ್ಲ. ಅಯ್ಯೋ ಬುಡಿ, ಏನು ಮಾಡೋಕ್ಕಾಗದು, ಬರ್ತಡೆ ಮಾಡ್ಕೋತಾರೆ ಅಂದ್ಬಿಟ್ಟು ನಾನುವೇ ಸಿಂಪಲಾಗಿ ಮಾಡೋದು, ಯಾರಿಗೂ ಹೇಳಿಲ್ಲ. ಹಾಂ ಹತ್ತದ್ರ ಹತ್ತದವ್ರಿಗೆ ಹೇಳ್ಕೊಳ್ಳೋದು, ಇನ್ನು ಅಕ್ಕಪಕ್ಕದ ಮನೆ ಊರಲ್ಲಿ ಕರೆಯೋದು ಅಷ್ಟೇ. ಸಾಕಾಕು, ಫೋನ್ ಮಾಡು ಪರಿಮಳಂಗೆ. ಹ್ಞೂ ಹಂಗ್ತಾನೆ, ಹ್ಞೂ ಹೇಳ್ತೀನಿ ತಡೀರಿ. ಹಲೋ ಅವ್ವ, ಚೆನ್ನಾಗಿದ್ಯಾ? ಹ್ಞೂ ಅದಕ್ಕೆ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ನಾವು ಚೆನ್ನಾಗೀನಿ. ಪೂಜಾ ಮಗ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಅವ್ವ ಚೆನ್ನಾಗವ್ರೆ. ನಾಳೆಗೆ ಬಂದ್ಬಿಡು, ಮಗಿಗೆ ಹೆಸರು ಕಟ್ತೀವಿ, ಹಂಗೆ ತೊಟ್ಲಿಗೆ ಹಾಕದ ಅಂತ. ಓ ನಾಳಿಕಾ? ಹ್ಞೂ ಬಾ, ಬಂದ್ಬಿಡು ಹೊತ್ನಂತೆಯ. ಅಯ್ಯೋ ಅದಕ್ಕೆ ಐಕ್ಳಿಗೆ ಎಕ್ಸಾಮ್ ಅದೇ ಕಣದ್ಕೆ. ಅಯ್ಯೋ ಮುಗ್ದಿಲ್ವವ ಇನ್ನುವೇ? ಹ್ಞೂ ಬರ್ದೆ ಓದಿ ಆಮೇಲೆ ಬಾ, ಎಕ್ಸಾಮ್ ಅದಲ್ಲ ಅದಕ್ಕೆ. ನೊಂದು ಎಕ್ಸಾಮ್ ನಾಳೆಗೆ ಮುಗಿದ್ರೇನು ರಜಾನೇ? ದಸರಾ ರಜಾ ನಾಳೆಗೆ ಅಂತಿದ್ದೀರಲ್ಲ. ವಾ ಏನು ಮಾಡ್ದವ ನಾಳಿಕೆ ಮಡಿಕೊಂಡು. ಐನೂರು ಕೇಳ್ದೋ, ನಾಳೆಗೆ ದಿನ ಚೆನ್ನಾಗದೆ ಹನ್ನೆರಡು ಗಂಟೆಗೆ ಅಂತ ಅಂದ್ರು. ಅದಕ್ಕೆ ನಾಳೆಗೆ ಮಾಡೋದ ಅಂತ ಕಣವ ಬವ್ವ. ಹ್ಞೂ ಆಯ್ತು ಬಿಡಿ, ನೋಡ್ತೀನಿ. ಏ ನೋಡ್ತೀನಿ ಅಂದಿ ಬಾ, ಕಳಿಸ್ತೀನಿ ಬಿಡು ಅದಕ್ಕೆ ನಮ್ಮ ಮನೆಯನ್ನ. ನೀನು ಬವ್ವ ಐಕ್ಳು ಕರ್ಕೊಂಡು. ಏ ಹಂಗದ್ಕೆ ಎಕ್ಸಾಮ್ ಅದೆಲ್ಲ ಐಕ್ಳಿಗೆ. ಅಯ್ಯೋ ಎಕ್ಸಾಮ್ ಐಕ್ಳಿಗೆ. ಅಯ್ಯೋ ಯಾವ ಎಕ್ಸಾಮು? ಏನೇ ಎಂ ಬಿ ಬಿ ಎಸ್ ಮಾಡ್ತಿದ್ದಾವೇನೋ, ಕರ್ಕಬಾನು ರಜಾ ಹಾಕ್ಬಿಟ್ಟು ಕರ್ಕಬಾನು. ಏನು ಒಂದನೇ ಕ್ಲಾಸ್ಗೆ ಎರಡನೇ ಕ್ಲಾಸ್ಗೆ ಎಲ್ಲ ಹಂಗೆ ಆಡುವೆ. ಹ್ಞೂ ನಮ್ಮ ಅವ್ವನ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಅಂದ್ರೆ ಎಕ್ಸಾಮ್ ಬರಿಬೇಡವಂತ ಬವ್ವ, ಹಂಗನ್ಬೇಡ. ಹ್ಞೂ ಆಯ್ತು ಅದಕ್ಕೆ ನೋಡ್ತೀನಿ ಬಿಡಿ, ಮಿಸ್ ಮಾಡ್ಬೇಡ ಮಗ. ಎಲ್ಲ ನಿನ್ ಗಂಡ ಕೆಲ್ಸಕ್ಕೆ ಹೋಗೋರೆ, ಹ್ಞೂ ಹೇಳ್ತೀನಿ ಬಿಡಿ. ಆಯ್ತವ ಬನ್ನಿ. ಸರಿ ಅದಕ್ಕೆ ಆಯ್ತು. ಅವ್ವ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ, ಕೊಡೋಣ. ಬಿಡಿ, ಏನು ಕೊಟ್ಟಿರಿ, ಆಮೇಲೆ ಮಾಡ್ತೀನಿ ಬಿಡಿ, ನಾನೇ ಮಾತಾಡ್ತೀನಿ. ಸರಿ ಅವ್ವ ಆಯ್ತು, ಬಂದ್ಬಿಡವ ಹೊತ್ನಂತೆ, ಅಡುಗೆ ಪಡಿಗೆ ಮಾಡಬೇಕು. ಹಾಂ ಹಾಂ ಆಯ್ತು. ಏನಂದ್ಲು? ಐಕ್ಳಿಗೆ ಎಕ್ಸಾಮ್ ಅಂತೆ ನೋಡ್ತೀನಿ ಬಿಡಿ ಅಂತಾಳೆ. ಅಯ್ಯೋ ಕರ್ಕೊಬರ ಕೇಳು ಹಂಗಂದಿನಿ, ಆಯ್ತು ಅಂದವಳೆ. ಮತ್ತೆ ಅಡುಗೆಗೆ ಭಟ್ರಿಗೆ ಹೇಳ್ಬೇಕಾ? ಏನು ಮಾಡಕ್ಕೆ ಮಾಡಕ್ಕೆ ಕೆಲಸ ಇಲ್ವಾ? ಭಟ್ರಿಗೆ ಏನು ಮಾಡಕ್ಕೆ ಹೇಳಿ? ಏನು ಮನೇಲಿ ಹೆಂಗಸ್ಗಳಿಲ್ವಾ? ಭಟ್ರು ಬೇರೆ ಮನೇಲಿ ಮಾಡೋದಕ್ಕೆ ದುಡ್ಡು ಕೊಟ್ಟು ಕರ್ಸ್ಕೊಂಡಾರ, ಸುಮ್ಮನಿರು. ನಾವೇ ಇಲ್ವಾ ಮಾಡ್ಕೊಳ್ಳೋದು? ನೀನು ನಾನು ರೋಜಾ ಪೂಜಾ ಇನ್ ಪರಿಮಳನು ಬಂದ್ರೆ ಏ ಸುಮ್ ಕುತ್ಕೋ ಸಾಕಂತೆ ನಾವೇ ಮಾಡ್ಕೊಳ್ಳೋದ. ಏನು ಬಾರಿ ಬಾಡ್ಕೂದ್ ಮಾಡ್ಬೇಕಿತ್ತ? ಭಟ್ರು ಕರ್ಸಕ್ಕೆ ಹಾಕು, ನಾವೇ ಮಾಡಕ್ಕಾಯ್ತದೆ. ಇನ್ನೇನು ಅನ್ನ ಸಾರು ತರಕಾರಿ ಸಾರು ತಾನೆ, ಇನ್ನು ಬೂಂದಿ ಪಾಯಸ ಪಲ್ಯ ಗಿಲ್ಯ ಇವು ಮಾಡೋಕ್ಕೂ ಆಯ್ಕಿಲ್ವಾ? ನಾವೇ ಮಾಡ್ಕೊಳಕತ್ತೈತಂತ ಸುಮ್ ಕೂತ್ಕೋ. ಹಂಗಾರೆ ನಾವೇ ಮಾಡ್ಕೊಳ್ಳೋದ? ಉಂಕನ್ ಸುಮ್ನಿರು. ಏ ನಾವೇ ಮಾಡ್ಕೊಂಡೈತಿ, ಏನು ಮಾಡಕ್ ಬಟ್ಟ? ಉಂಕನಮ್ಮ ನಾವೇ ಮಾಡಕ್ ಸುಮ್ನಿರು. ಹ್ಞೂ ನಮ್ಮ ರೋಜಾ ಇಲ್ಲೇ ಇಲ್ವಾ? ಇವಳಿಗಿಂತ ಅಡುಗೆ ಮಾಡಾರ ಭಟ್ರು? ಇವಳೆ ಸಾಕು ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಎಲ್ಲನೂ ಅದ ಮಾಡ್ಕೊಟ್ರೆ. ಹ್ಞೂ ಹಂಗಾರೆ ಆಯ್ತು ಬಿಡಿ, ಹಾಂ ನಾವೇ ಮಾಡ್ಕೊಳಕಾಯ್ತದೆ. ರಾಣಿಗೂ ಫೋನ್ ಮಾಡಿ ಹೇಳಿದಿ ತಾನೇ? ರತ್ತೆರ್ಗೆಲ್ಲ ಹೇಳ್ಬೇಕಿತ್ತು, ಈ ಮಗಳು ಮಾತ್ರ ಕರೀತಾರೆ ಅಂತ ಅನ್ಕೊಂಡ್ರೆ ಏನಾರೆ ಹೇಳುವೆ ರತ್ತೆಗೂ. ಹ್ಞೂ ಹೇಳ್ದೆ, ಅವಳಿಗೆ ಫೋನ್ ಮಾಡಿದ್ನಲ್ಲ ಆಗ. ಅವಳ ಗಂಡಂಗೆ ಆಮೇಲೆ ಅವ್ರ ಅತ್ತೆಗೂ ಕೊಡು ಅಂದೆ, ಫೋನ ಕೊಟ್ಲು, ಮಾತಾಡಿದೆ. ಹ್ಞೂ ಬನ್ನಿ ಹಿಂಗೆ ಮಗಿಗೆ ಹೆಸರು ಕಟ್ತಾವೆ ಅಂತ. ಆಯ್ತು ಬಿಡಿ ಅಂತಂದ್ಲು. ನಂಗೆ ಗೊತ್ತಿಲ್ವಾ? ಸರಿ ಸರಿ, ಇನ್ಯಾರಿಗಾರು ಹೇಳ್ಬೇಕಾ? ಬೀಗರ್ಗೆ ಹೇಳ್ದಾ? ಹ್ಞೂ ಹೇಳಿನಿ, ಅವರೇ ಅಲ್ವಾ ಹೆಸರು ಹುಡ್ಕಿರೋರು? ಏನು ಹೆಸರು?
ಈಗಲೇ ಹೇಳೋದು ಬೇಡ, ಗೊತ್ತಾಯ್ತದ ಬಿಡಿ ಹೆಸರು ಕಟ್ಟೋದಿನ. ಯಾವ ದೇವ್ರಂತೆ ಅವ್ರದ್ದು? ಮೊದಲು ದೇವ್ರ ಹೆಸರು ಮಡಗ್ಬಿಟ್ಟು ಆಮೇಲೆ ಅಲ್ವಾ ಇಷ್ಟ ಬಂದಿದ್ದು ಇಟ್ಕೊಳ್ಳೋದು. ಅಯ್ಯೋ ಏನೋ ಒಂದು, ಅವರೇ ಏನು ಹೇಳಿಲ್ಲ, ನಾನೇನು ಹೇಳನೆ. ಅವರೇ ಒಂದು ಹೆಸರು ಹುಡ್ಕವ್ರೆ ಇದೇ ಕಟ್ಟಿ ಅಂತ. ಇನ್ ಪೂಜಾನೇ ಹೇಳಿಲ್ಲಲ್ಲ ನೀವೇ ಹುಡ್ಕಿ ಅಂತ ಹುಡ್ಕಿದಾರಂತೆ. ಆಮೇಲೆ ಇವನು ಸತೀಸಂಗ್ ಮಾಡ್ದ, ಅವನೇ ತಾನೇ ಮೇನ್ ಬರಬೇಕು ಸೋದ್ರ ಮಾವ. ಮಗಿನ ಕಿವಿಲಿ ಅವನೇ ತಾನೇ ಹೆಸರು ಹೇಳ್ಬೇಕು. ಮಾವ ಆಗಿರೋನು ಫೋನ್ ಮಾಡಿ ಹೇಳು. ಬರೀ ಬರೀಕಿಲ್ಲ ಬರೀಕಿಲ್ಲ ಅಂತಾನೆ. ಮಾವ ಆಗಿರೋ ನೀನೇ ಮಗಿನ ಕಿವಿಲಿ ಹೆಸರು ಹೇಳ್ಬೇಕು ಬಾನು, ಫೋನ್ ಮಾಡಂಗನ್ನು. ಏನ್ ಕೆಲಸ ಕೆಲಸ ಅಂತ ಹಂಗೆ ಕಾಣತ್ತೆ ಹಂಗೆ ಅವನು. ಊರಲ್ಲಿ ಯಾವ ಐಕ್ಳು ಇಲ್ವಾ ಅವನೊಬ್ನೆಯ? ಎಲ್ಲ ಐಕ್ಳು ಮಾಡ್ಕೊಯ್ತಲ್ವೇನೋ. ಬರ್ಲಿ ಸುಮ್ಮನಿರಿ ಸತಿ, ಕಳ್ಸಕ್ಕಿಲ್ಲ. ಫೋನ್ ಮಾಡು. ಏನತ್ತಾಗ ವರ್ಷಕ್ಕೊಂದ್ಸತಿನೂ ಬರೀಕಿಲ್ಲ. ರಿಂಗ್ ಆಯ್ತದೆ ಅತಿ ಎತ್ತುತ್ತಾನೆ ಇಲ್ಲ. ಕೆಲ್ಸ ಕೆಲಸ ಮಾಡ್ತಾನೇನೋ ಮಾಡಿ ಸತಿ. ಹಲೋ ಮಗ. ಹೇಳಮ್ಮ. ಏನ್ ಮಾಡ್ತಿದ್ಯಪ್ಪ? ಕೆಲಸ ಮಾಡ್ತಾವನಿ. ಕೆಲಸ ಕೆಲಸ ಅನ್ನು. ಹ್ಞೂ ನಾಳೆಗೆ ಊರಿಗೆ ಬಾ. ನಾಳೆಗೆ ಯಾಕೆ? ಮಗಿಗೆ ಹೆಸರು ಕಟ್ತಾವಿಕಲ್ಲ ಬಾ. ಹೆಸರು ಕಟ್ತಿದ್ದೀರಾ? ಮಾಡಿ ಆಯ್ತು, ಬತ್ತೀನಂತೆ. ನಾಳೆಗೆ ರಜೆ ಇಲ್ಲ, ಇನ್ನೊಂದಿನ ಬತ್ತೀನಂತೆ ಮಾಡಿ. ಇಲ್ದವ್ರೇನು? ಇಲ್ಲ ಇದೇನು ಹಿಂಗಂತಿದಿ? ಸಾದ್ರ ಮಾವ ತಾನೆ ನೀನು. ಮಗಿಗೆ ನೀನೇ ಕಿವಿಲಿ ಹೆಸರು ಹೇಳ್ಬೇಕಲ್ಲ ಬಾ. ಓ ಹಂಗನ್ಕೊ ಉಳ್ಕಿಳ್ಕೊಬಿಟ್ಟಿ. ಅಯ್ಯ ನಾನೇ ಹೇಳ್ಬೇಕಾ? ನೀವ್ ಹೇಳಿದ್ರೆ ಬೇಡ ಅಂದದ? ಈ ನೋಡಲಿ ಹಂಗನ್ನದ ಬಾ ಸುಮ್ನೆ. ಓ ಶಾಸ್ತ್ರ ಸಂಪ್ರದಾಯ ಅನ್ನೋದು ಯಾತ್ಕಾಯ್ತು ಬಾ ಸುಮ್ನೆ. ಓ ಏನ್ ಕೆಲಸ ಕೆಲಸ ಅಂದಿ. ನಾಳೆಗೆ ಬರ್ತಿದ್ದೀನಿ ನೀನು ಅಷ್ಟೇ ಬರ್ಬೇಕು. ಏನ್ ನಾಳೆಗೆ ಹೋಗಿ ಅಂದ್ರೆ ಕೆಲ್ಸದಿಂದ ತೆಗ್ದಾಕ್ಬಿಟ್ಟಾರ? ತೆಗ್ದಾಕಿದ್ರು ಸಿಕ್ಕಿಲ್ಲ ಬಾ. ಊರಲ್ಲಿ ಏನಾರು ಮಾಡ್ಕೊ ಇರುವೆ. ನೀನ್ ಒಬ್ಬ ಯಾಕೆ ಅಲ್ಲಿದ್ದಿ? ಊರಲ್ಲಿ ಏನು ಕೆಲಸ ಇಲ್ಲ, ಯಾವ ಐಕ್ಳು ಹೋಯ್ತಲ್ಲ ನೋಡು ನೀನ್ ಒಬ್ನೆಯ. ಏನ್ ಹಂಗ ಆಡ್ವೆ. ಹ್ಞೂ ಆಯ್ತು, ನಾಳೆಗೆ ಬರ್ಬೇಕು ತಾನೆ. ಆಯ್ತು ಬಿಡು, ಬರ್ತೀನಿ. ಬರ್ತೀನಿ ಅಂದ್ಬಿಟ್ಟು ಬರ್ದಾನೆ ಓದಿ, ನೀನ್ ಬರ್ಲೇಬೇಕು. ಆಯ್ತು ಬಿಡಮ್ಮ, ಬರ್ತೀನಿ. ಪಾಪ ಚೆನ್ನಾಗಿದ್ದಾನಾ? ಹ್ಞೂ ಚೆನ್ನಾಗವನೆ. ನೋಡಕ್ಕಿಲ್ವ ನೀನು ಹಾಸ್ಪಿಟ್ಲಿಗೆ ಬಂದು ಹಿಂಗೆ ಹೊಂಟೋದಲ್ಲ? ನಾಳೆಗೆ ಬಾ, ಮಿಸ್ ಮಾಡ್ಬೇಡ. ಬರ್ನಿಲ್ಲ ಅಂದ್ರೆ ನಾನೇ ಬರ್ತೀನಿ ಅಲ್ಲಿಗೆ ಅಷ್ಟೇ. ಹ್ಞೂ ಆಯ್ತು ಆಯ್ತು ಬಿಡು, ಬರ್ತೀನಿ. ಹೊತ್ನಂತೆ ಬಾ, ಇಲ್ಲಾಂದ್ರೆ ಇವತ್ತೇ ಕೆಲಸ ಮುಗಿಸ್ಕೊಂಡು ಬಸ್ ಹತ್ಬಿಡು. ಎಷ್ಟೊತ್ತಾದ್ರೂ ಸಿಕ್ಕಿಲ್ಲ ಇವತ್ತೇ ಬಂದ್ಬಿಡು. ಹ್ಞೂ ಆಯ್ತು ಬಿಡು. ಬರ್ದೆ ಓದಿ ಆಮೇಲೆ. <laughs> ಬಿಡಮ್ಮ ಆಯ್ತು ಬರ್ತೀನಿ. ಹ್ಞೂ ಆಯ್ತಾಯ್ತು ಬಂದ್ಬಿಡು ಇವತ್ತೆಯ. ಮಡ್ಗನಾ? ಹಾಂ ಸರಿ. ಏನಂದ? ನಾನು ಬರ್ದಾರೇನಮ್ಮ ಮಾಡಿ ಅಂತಾನೆ. ಓ ಬರ್ಲಿ ಸುಮ್ನಿರಿ ಸತಿ, ಎಲ್ಗೂ ಕಳ್ಸಕ್ಕೆ ಇಲ್ಲ ಮಾಡ್ಕೊಂಡಿರೋ ಕೆಲಸವ ಅಂತೀನಿ. ಹಂಗ ನೀನ್ ನೋಡದ. ಬರ್ಲಿ ಬರ್ಲಿ ಸುಮ್ನಿರು. ಇನ್ಯಾರ್ಗಾರು ಹೇಳ್ಬೇಕಾತೆ? ಅಯ್ಯೋ ಯಾರ್ಗೆ ಹೇಳಿ ಹಾಕು ಸಾಕು, ನಾವು ನಾವೇ ಮಾಡ್ಕೊಳ್ಳೋದ, ಸುಮ್ಮನೆ ಏನು ದುಡ್ಡು ಖರ್ಚು ಮಾಡೋದು. ಹ್ಞೂ ಆಯ್ತು ಬಿಡಿ. ಮನ್ಗಿದಳ ಪೂಜಾ? ಹ್ಞೂ ಮನ್ಗಳೆ. ಮಗನು ಮನ್ಗದೆಲ್ಲ ಮನ್ಗಳೆ. ಸಾಮಾನೆಲ್ಲ ತಂದ? ಹ್ಞೂ ಎಲ್ಲನೂ ತಂದ್ರು. ಪೂಜೆನೇ ಬರ್ಕೊಟ್ಟಿದ್ಲು, ಹೋಗ್ ತಂದ್ರು ನಿಮ್ಮ ಮಗನೇ. ಏನೇನು ಅಡುಗೆ ಮಾಡೋದು? ಮಾಮೂಲಿ ಸಿಹಿ ಊಟ ಇನ್ನೇನು, ಅನ್ನ ಸಾರು ಹಪ್ಪಳ ಉಪ್ಪಿನಕಾಯಿ ಪಲ್ಯ. ಸ್ವೀಟ್ ತರ್ಸೋದು, ಬೂಂದಿ ಪಾಯಸ ಮಾಡ್ಬಿಡೋದು. ಸ್ವೀಟೇ ತರ್ಸಕ್ಕಾಯ್ತದ ಬಿಡಿ. ಈ ಬೂಂದಿ ತರ್ಸಿದ್ರೆ ದುಡ್ಡು ಕಮ್ಮಿ ಆಗೋದು, ಪಾಯಸ ಮಾಡ್ಕೋಬೋದಿತ್ತು ಮನೇಲೆಯ. ಸ್ವೀಟ್ಗಾದ್ರೆ ಬೇಕ್ರಿಲಿ ಜಾಸ್ತಿ ದುಡ್ಡು ಹಾಕಿಲ್ವಾ? ಅಯ್ಯೋ ಸಿಕ್ಕಿಲ್ಲ ಹಾಕಿ ತರ್ಸೋದು. ಲಾಡೋ ಇಲ್ಲ ಬಾದಸವೋ ಯಾವುದೋ ಅಂತ ತರ್ಸೋದು. ಹ್ಞೂ ಹೆಂಗೋ ಮಾಡಿ. ನಿಮ್ಮ ಅವ್ವಂಗೆ ಫೋನ್ ಮಾಡಿದೆ, ನಿಮ್ಮ ಅವ್ವ ಬರಕಿಲ್ಲ? ಮಾಡಿದೆ. ಆಯ್ತು ಅಂತ ಅಂದವಲ್ಲೇ ನೋಡಬೇಕು. ಬರಕ್ಕೇಳು, ಅದೇನು ಎಲ್ಲರೂ ನೋಡೋದ ನೋಡೋದ ಅಂತಾರೆ. ಅವ್ರಿಗೂ ಹೇಳ್ದೆ ತಮ್ಮನ ತಮ್ಮನೆಡ್ತಿಗೂ ಬನ್ನಿ ಅಂತ, ಬರ್ತೀನಿ ಅಂತ ಅಂದವ್ರೆ. ಸರಿ ಆಯ್ತು. ಬಾಳೆಹಣ್ಣು ತಂದಪ್ಪ?
ಅಂಕನೋ ಎಲ್ಲ ಸಾಮಾನು ತಂದಿದ್ನಲ್ಲ, ಬಾಳೆಹಣ್ಣು ಅಂತ ತಂದಿತ್ತಿಲ್ಲ.
ತಕೊಬಂದೆ.
ಊಟಕ್ಕ?
ಹ್ಞೂ, ಊಟಕ್ಕೂ ಆಯ್ತವೆಲ್ಲ.
ಇನ್ನೊಂದು ಗೊನೆ ತಂದ್ಬಿಡು ರೀ.
ಏ ಸಾಕಲ್ವಾ ಒಂದು?
ಏ ಊಟಕ್ಕೆಲ್ಲ ಬ್ಯಾಡ್ವಾ?
ಸಾಕಾಯ್ತದ ಹಾಕು.
ಒಂದು ಗೊನೆ ಆದದ್ಲ, ಎರಡು ಗೊನೆ ತರ್ಬೇಕು ತಾನೆ?
ಓ ಬೇಕಾ ಹಂಗಾರು ಇನ್ನೊಂದು ಗೊನೆ?
ಉಂಕನ್ ತರೋಗಿ. ಏನು ಒಂದು ಗೊನೆ ತರೋರಿ. ದುಡ್ಡು ಎಷ್ಟು ಕೊಟ್ಟಿದ್ಲು ಪೂಜಾ? ದುಡ್ಡು ಮಾತ್ರ ಲೆಕ್ಕ ಕೊಡ್ಬೇಡ. ಅವೇನು ಕೊಡ್ತು ಕೇಳ್ ಕೇಳ್ದಂಗೆ ಅನ್ಬಿಟ್ಟು ಮಜಾ ಹೊಡಿ. ನೀನ್ ತಂದಿ ಮಾಡೋಣಲ್ಲ.
ಹ್ಞೂ, ನಾನು ಮಾಡಕ್ಕಿಲ್ಲ, ನೀನೇ ಮಾಡೋದು.
ಅಯ್ಯೋ ಓಸಿಯ ಮಾಡೋದು ನೀನು ಮಾಡ್ತಿದ್ಯಲ್ಲ ಮೊಮ್ಮಗನ ನಾಮಕರಣವ, ಬೇಕಾದಂಗೆ ಖರ್ಚು ಮಾಡಿ.
ಸುಮ್ ಕೂತ್ಕೋ, ಪೂಜನ್ ಮನೆ ಜೋರಾಗಿ ಅವರೇ ಕೊಡ್ತಾಳೆ ಬಿಡು, ಮಾಡೋಕ್ಕಾಯ್ತದೆ ನಮ್ಮ ತರದ ದುಡ್ಡು.
ನಾಚಿಕೆ ಆಯ್ತಾ ನಿನಗೆ? ವೆಣ್ಣಂತ ವೇಸ್ಕ ಮಾಡ್ತಿದ್ಯಲ್ಲ. ಏನ್ ನೀನು ಕಷ್ಟಪಟ್ಟು ಗಂಡು ಹುಡ್ಕಿ ಮಾಡಿದ್ಯಾ ದೊಡ್ಡ ಮನೆಗೆ?
ಏನೋ ಒಂದು ಏನೀಗ ಇನ್ನೊಂದು ಬಾಳೆಗೊನೆ ತರ್ಬೇಕು ತಾನೆ, ತತ್ತೀನಿ ಸುಮ್ಮನಿರು.
ಕೇಳ್ತೀನಿ ತಡಿಯೋದು ಎಷ್ಟು ಕೊಟ್ಟಿದ್ದಾಳು ಕಾಸ, ಸರಿಯಾಗಿ ಲೆಕ್ಕ ಕೊಡ್ದರು ನಿನಗೆ ಮಾಡ್ತೀನಿ.
ನಿನಗೆ ಯಾಕೆ ಲೆಕ್ಕ ಕೊಡನೆ? ನನ್ನ ಮಗಳು ಕೊಟ್ಟಿರೋದು ಕಾಸು ಅವಳಿಗೆ ಲೆಕ್ಕ ಕೊಡ್ತೀನಿ, ನಿನ್ಗೆ ಕೊಡ್ಬೇಕಂತ ಲೆಕ್ಕವ.
ನೋಡಲ್ ಮತ್ತೆ ಹೆಂಗ್ ಹೋಯ್ತಾರದ? ಅವೆಂತ ಇಸ್ಕೊಂಡ್ ಮಾಡಕ್ಕೆ ಇವನೇ ಆಗ್ಬೇಕೇನೋ. ಅಪ್ಪಾಗೆ ಏನು ಮಾಡ್ತಿದ್ದಾನು? ಅಯ್ಯೋ ಬಿಡು, ಅಯ್ಯೋ ಎಷ್ಟು ಹೇಳಿದ್ರು ಅಷ್ಟೇ ಅವನಿಗೆ. ಮಾಡಿದ್ನೇ ಮಾಡ್ತಾನೆ. ಏನು ಬೋದ್ಬಿಟ್ರೆ ಅರ್ಥ ಮಾಡ್ಕೊಂಡು ಮಾಡ್ಬಿಟ್ಟನ. ಅದೇ ಬುಡಿ, ಅವನಿಗೆ ಬೋದಿ ಬೋದಿ ನನ್ನ ಬಾಯಿನ ಹೊತ್ಕೊಂಡದೆ. ನನಗೆ ಆಸೆ ಆಯ್ತದೆ ಬೋದಿ ಬೋದಿ. ಇನ್ನೇನ್ರಪ್ಪ ಎಲ್ಲರೂ ಹೆಂಗಿದ್ದೀರಾ? ನಾಳೆ ನಮ್ಮ ಪೂಜನ್ ಮಗಂದು ನಾಮಕರಣ ಅದೇ, ಎಲ್ಲರೂ ಮಿಸ್ ಮಾಡಿದೆ ನೀವು ಬಂದ್ಬಿಡಿ. ಮಗುಗೆ ಹೆಸರು ಕಟ್ತಾ ಇರೋದು ನೀವುಗಳು ಹೇಳಿದ ಹೆಸರೇ. ನಾಲ್ಕೈದು ಹೆಸರು ಕಮೆಂಟ್ ಮಾಡಿದ್ದೀರಾ. ಕಮೆಂಟ್ ಮಾಡಿರೋರಿಗೆ ತುಂಬ thanks. ಆದರೆ ಒಂದೇ ಹೆಸರು ಕಟ್ಟಬೇಕಲ್ವಾ? ಇನ್ನು ನಾವು ಹೇಳಿದ ಹೆಸರು ಕಟ್ಟಿಲ್ಲ ಅಂತ ಯಾರೋ ಬೇಜಾರು ಮಾಡ್ಕೋಬೇಡಿ. ನೀವು ಕಮೆಂಟ್ ಮಾಡಿರೋದ್ರಲ್ಲಿ ಯಾವುದಾದ್ರೂ ಒಂದು ಹೆಸರು ಕಟ್ಟೋಣ ಆಯ್ತಾ? ಹಂಗೆ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.